ನಮ್ಮ ಸಂಕಲ್ಪ ವಿಕಸಿತ ಭಾರತ ಕಾರ್ಯಕ್ರಮಕ್ಕೆ ಚಾಲನೆ ಶರಣಪ್ಪ ಇಳಿಗೆರ್. ಯಲಬುರ್ಗಾ ಇಪ್ಪತ್ತೈದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಆಯೋಜಿಸಲಾಗಿದೆ ಎಂದು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶರಣಪ್ಪ ಇಳಿಗೆರ್ ತಿಳಿಸಿದರು. ತಾಲೂಕಿನ ತುಮರ್ಗುದ್ದಿ ಗ್ರಾಮದಲ್ಲಿ ವಿಕಸಿತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಾ, ಕೇಂದ್ರ ಸರ್ಕಾರ ನಾಗರಿಕರ ಅಭಿವೃದ್ಧಿಗೆ ನೂರಾರು ಯೋಜನೆಗಳನ್ನು ರೂಪಿಸಿದೆ. ಈ ಯೋಜನೆಗಳ ಲಾಭವನ್ನು ಪಡೆದ ಫಲಾನುಭವಿಗಳು ದೇಶದ ಪ್ರತಿ ಮನೆಯಲ್ಲೂ ಇದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಗಳು ಸಮಾಜದ ಕಟ್ಟಕಡೆಯ ನಾಗರಿಕರಿಗೂ ತಲುಪಿಸುವುದೇ ಬಿಜೆಪಿ ಪಕ್ಷದ ನರೇಂದ್ರ ಮೋದಿ ಆಡಳಿತದ ಕೇಂದ್ರ ಸರ್ಕಾರದ ಗುರಿಯಾಗಿದೆ ಎಂದರು. ಕೇಂದ್ರದ ಸರ್ಕಾರದ ಮುದ್ರಾ ಯೋಜನೆ, ಜನ್ಧನ್ ಯೋಜನೆ, ಪಿಎಂ ವಿಶ್ವಕರ್ಮ ಯೋಜನೆ, ಉಜ್ವಲ ಯೋಜನೆ, ಕೃಷಿ ಸನ್ಮಾನ ಯೋಜನೆ, ಅನ್ನಭಾಗ್ಯ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಮಾಹಿತಿ ಎಲ್ಇಡಿ ಪರದೆಯ ವಾಹನಗಳ ಮೂಲಕ ಗ್ರಾಮ ಪಂಚಾಯಿತಿ ಹಾಗೂ ನಗರ ಪ್ರದೇಶದಲ್ಲಿ ಸಂಚರಿಸಿ ಜನರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ವಿವರಿಸಿದರು. ಸರ್ಕಾರದ ಯೋಜನೆಗಳ ಸೌಲಭ್ಯ ಪಡೆದ ಫಲಾನುಭವಿಗಳು ಸಂಘಟಿಸುವುದು, ಈ ಯೋಜನೆಗಳಿಂದ ವಂಚಿತರಾದ ಫಲಾನುಭವಿಗಳಿಗೆ ಇದರ ಸೌಲಭ್ಯಗಳನ್ನು ಸಿಗುವಂತೆ ಮಾಡುವ ಈ ಕಾರ್ಯಕ್ರಮವು ಯಶಸ್ವಿಗೊಳಿಸಬೇಕಾಗಿದೆ. ಅಧಿಕಾರಿಗಳು ಈ ಯೋಜನೆಗಳನ್ನು ಸಾರ್ವಜನಿಕರಿಗೆ ಸಮರ್ಪಕವಾಗಿ ತಲುಪಿಸುವ ಮೂಲಕ ಅರಿವು ಮೂಡಿಸುವಂತಾಗಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕೇಂದ್ರ ಸರ್ಕಾರದಿಂದ ಸಾರ್ವಜನಿಕರಿಗೆ ಸರ್ಕಾರದ ಯೋಜನೆಗಳ ಮಾಹಿತಿಯ ಕಿರುಪುಸ್ತಕ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪಿಎಂಜೆಜೆಬಿವೈ ಯೋಜನೆಯಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಎರಡು ಲಕ್ಷ ಹಣವನ್ನು ಪಡೆದಿರುತ್ತೇನೆ ಎಂದು ಕಲ್ಲಮ್ಮ ಚೆಟ್ಟಿ ಮಾತನಾಡಿ, ನಮ್ಮ ಯಜಮಾನರು ಬ್ಯಾಂಕ್ ಖಾತೆಯಿಂದ ಮುನ್ನೂರ ನಲವತ್ತೆರಡು ರೂಪಾಯಿ ಕಟ್ಟದ ಕಾರಣ ನಮ್ಮ ಯಜಮಾನರು ಆಕಸ್ಮಿಕವಾಗಿ ಮೃತಪಟ್ಟರು. ಈ ಹಿನ್ನೆಲೆಯಲ್ಲಿ ನನಗೆ ಬ್ಯಾಂಕಿನಿಂದ ಎರಡು ಲಕ್ಷ ಹಣ ಬಂತು ಎಂದರು. ತಾವು ಮಾಡಿಸಿ ಎಂದು ಎಲ್ಲರಿಗೂ ಹೇಳಿದರು. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಬಸವರಾಜ್ ವಡಗೇರಿ, ಗ್ರಾಮ ಪಂಚಾಯತ್ ಪಿಡಿಒ ರವಿಕುಮಾರ್ ಲಿಂಗಣ್ಣವರು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೊಳಮ್ಮ, ಎಸ್ಡಿಎಂಸಿ ಅಧ್ಯಕ್ಷ ಚಂದಲಿಂಗಪ್ಪ ಹಿರೇಮನಿ, ನಿಂಗಪ್ಪ ಇಳಿಗೇರ್, ಸೋಮಲಪ್ಪ ರಾಠೋಡ್, ಕಳಕಪ್ಪ ಇಟ್ಗಿ, ತಾಲೂಕು ಆರ್ಥಿಕ ಸಾಕ್ಷರತೆಯ ಸಲಹೆಗಾರ ವೀರೇಶ್ ಬಳ್ಳಾರಿ, ವಿಜಯಲಕ್ಷ್ಮಿ, ಶಾಂತ, ಲಲಿತಾ, ಶಶಿಕಲಾ, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮದ ಸಂಜೀವಿನಿ ಒಕ್ಕೂಟದ ಸಂಘದ ಮಹಿಳೆಯರು ಭಾಗವಹಿಸಿದ್ದರು. Doddabasappa Hakari, news forty three India, Yelburga.
ನನ್ನ ಲೋನ್ಗೆ ಅಪ್ಲೈ ಮಾಡಿದ್ದೀನಿ, ಮ್ಯಾನೇಜರ್ ಸರ್ ಕೂಡ ನಾನು ಮಾಡ್ಕೊಡ್ತೀನಮ್ಮ ಅಂತಾನು ಹೇಳ್ಯಾರ. ಪ್ರಧಾನಮಂತ್ರಿ ಸ್ಕೀಮಿಂದ ಅದು ಸಹಾಯನೂ ಆಗುತ್ತಾ. ಆ ಒಟ್ಟು ಒಟ್ನಲ್ಲಿ ಎಲ್ಲರೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೆ ಅವ್ರು ಮಾಡ್ಯಾರ. ಅದ್ರ ಸದುಪಯೋಗನ ಎಲ್ಲರೂ ಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತೇನೆ. ಯಾವ ಸದುಪಯೋಗ ಎಲ್ಲರಿಗೂ ಸಿಗ್ಬೇಕು ಅನ್ನೋದಕ್ಕ ನಮ್ಮ ಸಂಕಲ್ಪ ವಿಕಸಿತ ಭಾರತ ಅನ್ನೋದು ಅವ್ರು ಸಂಕಲ್ಪ ಮಾಡಿದ್ದಾರೆ ಮೋದಿ ಅವರು. ಅದ್ರ ಬಗ್ಗೆ ನಾವು ಯೋಚನೆ ಮಾಡೋದಲ್ಲ, ಅದನ್ನ ಜಾರಿ ನಾವು ಅಂದ ಅದ್ರ ಸದುಪಯೋಗ ಪಡ್ಕೊಂಡು ಅದನ್ನ ಜಾರಿ ತಗೊಂಡ್ ಬಂದಿದ್ದಾರೆ. ಅದು ತಂದಿದ್ದಾರೆ ಅಂದ ಮಾತ್ರಕ್ಕೆ, ಅವ್ರು ನಮ್ ಸಂಕಲ್ಪ ಮಾಡಿದ್ದಾರೆ ಅಂದ ಮಾತ್ರಕ್ಕೆ ಅವ್ರ ಒಬ್ಬರಿಂದ ಅದು ಸಾಧ್ಯ ಇಲ್ಲ. ಎಲ್ಲಾ ಯೋಜನೆಗಳ ಸದುಪಯೋಗನ ನೀವು ಪಡ್ಕೋಬೇಕು. ಇವಾಗ ಸರ್ ಎಲ್ಲಾ ಮಾಹಿತಿನೂ ಕೊಟ್ರು, ಅದನ್ನ ಇಲ್ಲೇ ಕೇಳಿ ಇಲ್ಲೇ ಬಿಟ್ಟು ಮನೆಗೆ ಹೋಗೋದಲ್ಲ. ನಮ್ ಕೆಲ್ಸ ನಾವು ಅದೇ ಆಯ್ತು ಅದೇ ಆಯ್ತು ಅಂತ ಕೂತ್ಕೊಳ್ಳೋದಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡಿ ಅದ್ರ ಸದುಪಯೋಗನ ಪಡ್ಕೊಂಡು ಅದ್ರ ಬಗ್ಗೆ ಆ ಅದು ಅನುದಾನ ಪಡ್ಕೊಂಡು ಬ್ಯಾಂಕ್ನಲ್ಲಿ ಸಾಲ ಸಿಗ್ತಾವು, ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತಾವು, ಅದ್ರ ಸದುಪಯೋಗ ಪಡಿಸ್ ಪಡಿಸ್ಕೋರಿ. ಎಲ್ಲಾ ರೀತಿಯಿಂದ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಒಳ್ಳೊಳ್ಳೆ ಯೋಜನೆಗಳನ್ನ ತಗೊಂಬಂದಾರ. ಅದನ್ನ ಸದುಪಯೋಗ ಪಡಿಸ್ಕೊಂಡು ಒಳ್ಳೆ ರೀತಿಯಿಂದ ಜನ ಉದ್ಧಾರ ಆದ್ರೆ ಮುಂದೆ ಹಳ್ಳಿ ಉದ್ಧಾರ ಆಯ್ತು ಅಂದ್ರೆ ನಾಳೆ ದಿಲ್ಲಿನೂ ಉದ್ಧಾರ ಆಗುತ್ತ ಅನ್ನೋ ಉದ್ದೇಶದಿಂದ ಅವ್ರು ಪ್ರತಿ ಒಂದು ಹಳ್ಳಿ ಹಳ್ಳಿಗೂ ಅಲ್ದಾಡಿ, ಈಗ ಅವ್ರಿಗೇನು ಅಂತ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಇದು ಮಾಡ್ಬೇಕನ್ನೋ ಯೋಚನೆ ಇಲ್ಲ. ಯಾಕ ಹಳ್ಳಿ ಮುಂದೆ ಮುಂದ್ ಬಂದ್ರೆ ದಿಲ್ಲಿ ಕೂಡ ಮುಂದ್ ಬರುತ್ತ ಅನ್ನೋ ಉದ್ದೇಶಕ್ಕೋಸ್ಕರ ಇಡೀ ತಂಡ ಬಂದಿದೆ ಅಂದ್ರೆ ಅದಕ್ ನಾವು ಋಣಿಯಾಗಿರ್ಬೇಕು. ಅದ್ರ ಸದುಪಯೋಗನ ನಾವು ಪಡಿಸ್ಕೊಳ್ಳೋಣ. ಅದ್ರ ಬಗ್ಗೆ ಯೋಚನೆ ಮಾಡ್ರಿ. ಇಲ್ಲಿ ಕೇಳಿ ಇಲ್ಲೇ ಬಿಟ್ಟು ಹೋಗ್ಬೇಡ್ರಿ, ಅದನ್ನ ಸದುಪಯೋಗ ಪಡಿಸ್ಕೋರಿ. ಬ್ಯಾಂಕಿನವರು ಸರ್ ಏನೋ ಇದ್ರೂನು ಸಹಾಯ ಮಾಡ್ತಾರ. ಮತ್ ನನಗೆ ಇದು ಎರಡ್ ಲಕ್ಷ ರೂಪಾಯಿ ಬರುತ್ತಾ ಅನ್ನೋದು ನನಗೆ ಊಹೆನೂ ಇದ್ದಿಲ್ಲ, ನನಗೆ ಅದು ಗೊತ್ತನೇ ಇದ್ದಿಲ್ಲ. ನಮ್ಮ ಮನೆಯವ್ರು ತೀರ್ಕೊಂಡಾಗ ನಾ ಹೆಂಗಪ್ಪ ಜೀವನ, ಹೊಲಾನು ಇಲ್ಲ, ಹೆಂಗ್ ಮಾಡೋದು ಏನು ಅಂತ ಯೋಚನೆ ಮಾಡಿದಾಗ ಆ ಬ್ಯಾಂಕಿಗೆ ಒಂದ್ಸಲ ಹೋಗಿದ್ದೆ. ಹೋದಾಗ ಹೇಳಿದ್ರು, ಇಲ್ಲ ಸರ್ ಇದು ಯಾಕೋ ಅಮೌಂಟ್ ಕಟ್ಟಾಗಿದೆ ನಮ್ಮ ಮನೆಯವರ ಅಕೌಂಟಿಂದ, ಏನು ನೋಡಿ ಅಂತ ಕೇಳಿದಾಗ, ಇಲ್ಲ ಮೇಡಮ್ ನಿಮ್ಮ ಮನೆಯವರು ಈ ತರ.
ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತ ಎಲ್ಲ ಸಿಬ್ಬಂದಿ ವರ್ಗವೇ ಮತ್ತು ನಮ್ಮೂರಿನ ವೃದ್ಧ ತಾಯಂದಿರೇ ಮತ್ತು ಆತ್ಮೀಯ ಪತ್ರಿಕಾ ಮಿತ್ರರಾಗಿರ್ತಕ್ಕಂಥ ದೊಡ್ಡಬಸಣ್ಣವರು
ರಾಜಸಾಬ್ ಅಂತಾರೆ. ಚಂದನ್ ಟಿವಿ ಚಂದನ್ ಟಿವಿ ವರದಿಗಾರರು, ಚಂದನ್ ಟಿವಿ ವರದಿಗಾರರು
ಹಾಗೂ ಚಂದನ್ ಟಿವಿ ವರದಿಗಾರರಾಗಿರ್ತಕ್ಕಂಥ
ರಾಜಸಾಬ್ ರಾಜಸಾಬ್.
ರಾಜ ಸಾವ್ರವರೇ ಹಾಗೂ ಊರಿನ ಯಾವತ್ತು ರೈತ ಬಂಧುಗಳೇ ಮತ್ತು ಯುವ ಮಿತ್ರರೇ, ನಮ್ಮ ಪ್ರಧಾನಮಂತ್ರಿಗಳ ಒಂದು ವಿಕಸಿತ ಭಾರತ ನಮ್ಮ ಸಂಕಲ್ಪ ಎಂಬ ಈ ಒಂದು ಅಡಿಯಲ್ಲಿ ಜನರಿಗೆ ಪ್ರಧಾನಮಂತ್ರಿಗಳಿಂದ ಬರ್ತಕ್ಕಂಥ ಒಳ್ಳೆಯ ಒಂದು ಯೋಜನೆಗಳನ್ನು ಎಲ್ಲ ಹಳ್ಳಿಯ ರೈತರಿಗೆ ಮತ್ತು ಮಹಿಳೆಯರಿಗೆ ಮುಟ್ಟಿಸ್ಬೇಕನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಿಜವಾಗ್ಲೂ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರೆ ಒಂದಿಷ್ಟು ಜನರಿಗೆ ನಮ್ಮ ಈ ಒಂದು ಯೋಜನೆಗಳು ಕೂಡ ಗೊತ್ತಾಗಲ್ಲ. ಒಂದು ಪ್ರಧಾನಮಂತ್ರಿ ಫಸಲ್ ಉಜ್ವಲ ಯೋಜನೆ ಇರ್ಬೋದು ಹಾಗೂ ಮತ್ತು ಆಯುಷ್ಮಾನ್ ಯೋಜನೆ ಇರ್ಬೋದು, ಇವನ್ನೆಲ್ಲ ಪಡ್ಕೊಂಡ್ರು ಕೂಡ ಅದರ ಸಂಪೂರ್ಣ ಮಾಹಿತಿ ನಮ್ಮ ಹಳ್ಳಿ ಜನರಿಗೆ ಗೊತ್ತಿರಲ್ಲ. ಹಾಗಾಗಿ ಪ್ರತಿಯೊಂದು ಯೋಜನೆಗಳನ್ನು ಹಳ್ಳಿಯ ಮಟ್ಟದಲ್ಲಿ ತಳಮಟ್ಟದಿಂದ ಹೋಗ್ಬೇಕು ಅನ್ನುವಂಥ ಪ್ರಧಾನಮಂತ್ರಿಗಳ ಒಂದು ಉದ್ದೇಶ ಇವತ್ತು ಹಳ್ಳಿ ಮಟ್ಟದಲ್ಲಿ ಬಂದೈತಿ. ಹಾಗಾಗಿ ತಾವೆಲ್ಲರೂ ಈ ಒಂದು ಯೋಜನೆಯನ್ನು ಪ್ರತಿಯೊಬ್ಬರು ಇವತ್ತು ಆಯುಷ್ಮಾನ್ ಯೋಜನೆ ಇರ್ಬೋದು, ಉಜ್ವಲ ಗ್ಯಾಸ್ ಯೋಜನೆ ಇರ್ಬೋದು, ಎಷ್ಟೋ ತಾಯಂದಿರು ಇವತ್ತು ಇಂದಿನ ದಿನಗಳಲ್ಲಿ ಕಟ್ಟಿಗೆಯನ್ನು ಉರುವ ಮುಖಾಂತರ ಅವರ ಕಣ್ಣುಗಳು ಎಷ್ಟೋ ಜನ ಕಳ್ಕೊಂಡ್ರ. ಹಾಗಾಗಿ ಪ್ರಧಾನಮಂತ್ರಿಗಳು ಕೂಡ ಬಡ ಕುಟುಂಬದಿಂದ ಬಂದಂತ ಪ್ರಧಾನಮಂತ್ರಿಗಳು ಈಗ ನಮ್ಮ ತಾಯಿಗೆ ಆದಂತ ಅನ್ಯಾಯವನ್ನು ಕೂಡ ಮುಂದಿನ ತಾಯಿಗೆ ಆಗಬಾರ್ದು ಅನ್ನೋಂಥ ಉದ್ದೇಶದಿಂದ ಒಂದು ಗ್ಯಾಸ್ ಯೋಜನೆಯನ್ನು ಕೊಟ್ಟರು. ಅದನ್ನು ಪ್ರತಿಯೊಬ್ಬರು ನಮ್ಮ ಹಳ್ಳಿಯ ಜನರು ತಾಯಂದಿರು ಉಪಯೋಗ ಮಾಡುವಂತ ಸಂದರ್ಭ ಕೂಡ ಬಂತು. ಹಾಗಾಗಿ ನಮ್ಮ ತಾಯಂದಿರ ಆರೋಗ್ಯ ಕೂಡ ಒಂದು ಚೆನ್ನಾಗಿರ್ಲಿ ಅನ್ನುವಂಥ ಉದ್ದೇಶ ಆ ಪ್ರಧಾನಮಂತ್ರಿಗಳ ಐತಿ ಅಂದ್ರೆ ನಿಜವಲ್ಲ ಅವ್ರಿಗೆ ನಾವು thanks ಹೇಳ್ಬೇಕಾಗತ್ತೆ. ಹಂಗಾಗಿ ತಾವೆಲ್ಲರೂ ಕೂಡ ಈ ಇಂಥ ಯೋಜನೆಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅದ್ರ ಜೊತೆಗೆ.
ಆ ಡಿಪಾ ಪಡೆದಂತ ಡಿಪಾಸಿಟ್ ಹಣವನ್ನ ನಾವು ಸಾಲದ ರೂಪದಲ್ಲಿ ಜನಗಳಿಗೆ ಆ, ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನ ಕೊಡ್ತಾ ಬಂದಿದ್ದೇವೆ. ಏ, ಸಾಲಗಳು ಯಾವ ಇರ್ಬೋದು ಅಂತಂದ್ರೆ, ಕೃಷಿಗೆ ಸಂಬಂಧಪಟ್ಟಂಗೆ ಬೆಳೆ ಸಾಲವನ್ನು ಕೊಡ್ತೇವೆ, ಮತ್ತೆ ನೀರಾವರಿ ಸೌಲಭ್ಯ ಒದಗಿಸಲಿಕ್ಕೆ ನೀರಾವರಿ ಸಾಲ ಕೊಡ್ತೇವೆ, ಟ್ರ್ಯಾಕ್ಟರ್ ಖರೀದಿ ಮಾಡ್ಲಿಕ್ಕೆ ಕೊಡ್ತೇವೆ, ತೋಟಗಾರಿಕೆ ಬೆಳೆ ಬೆಳೆ ಬೆಳೆಯಲಿಕ್ಕೆ ದೀರ್ಘಾವಧಿ ಸಾಲವನ್ನು ಕೊಡ್ತೇವೆ. ಅದ್ರ ಜೊತೆ ಕೃಷಿಯೇತರ ಚಟುವಟಿಕೆ ಮಾಡ್ಲಿಕ್ಕೆ ಆ, ಸಣ್ಣ ಪುಟ್ಟ ಆ, ವ್ಯಾಪಾರಿ ಇರ್ಬೋದು, ಗುಡಿ ಕೈಗಾರಿಕೆ ಇರ್ಬೋದು, ಟೈಲರಿಂಗ್ ಇರ್ಬೋದು, ಈ ರೀತಿ. ಆ, ಮತ್ತೆ ಆ, ಪ್ರವಾಸೋದ್ಯಮದಲ್ಲಿ ಆ, ಕ- ಕಾರನ್ನ ಕೊಡುವಂತ ಯೋಜನೆ ಸಹಿತ, ಕಾರಿಗೆ ಸಾಲ ಕೊಡುವಂತ ಯೋಜನೆ ಸಹಿತ ಇದೆ. ಅದೇ ರೀತಿ ಆ, ಪಟ್ಟಣ ಕ್ಷೇತ್ರದಲ್ಲಿ ಮತ್ತು ಚೆನ್ನಾಗಿ ಯಾರಿಗೆ ಆದಾಯ ಇರುತ್ತೆ ಅವರಿಗೆ ಮನೆ ಕಟ್ಟಿಕೊಳ್ಳಿಕ್ಕೆ ಸಹಿತ ಸಾಲವನ್ನ ಕೊಡ್ತಾ ಬಂದಿದ್ದೇವೆ. ನಮ್ಮ ಕೇಂದ್ರ ಸರ್ಕಾರದವರು ನಿರ್ದೇಶನ ಮಾಡಿದಂತೆ ನಾವು ಹಲವಾರು ಆ, ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನಮ್ಮ ಬ್ಯಾಂಕಿನ ಮುಖಾಂತರ ಸಾಲದ ರೂಪದಲ್ಲಿ ಆ, ಕೊಡ್ತಾ ಒಂದು ಶ್ರೇಯೋಭಿವೃದ್ಧಿಗೆ ನಮ್ಮ ಬ್ಯಾಂಕು ಸದಾ ಆ, ಕೆಲಸವನ್ನು ಮಾಡ್ತಾ ಇದೆ. ಮತ್ತು ಆ, ಕೇಂದ್ರ ಸರ್ಕಾರದ ಯೋಜನೆಗಳಾದ ಎಸ್ ಎಸ್ ಟ್ರಿಪಲ್ ಎಸ್ ಅಂತ ಹೇಳ್ತೀವಿ, ಸಾಮಾಜಿಕ ಸೇವಾ ಭದ್ರತೆಯಲ್ಲಿ ಆ, ಜನಗಳಿಗೆ ಕಡಿಮೆ ನಮ್ಮ ಕಸ್ಟಮರ್ಸ್ಗೆ ಅದರ ಸೇವೆಯನ್ನು ಕೊಡ್ತಾ ಬಂದಿದ್ದೇವೆ. ಈ ಒಂದು ಕಡಿಮೆ ದರದಲ್ಲಿ, ಆ, ಬ- ರಿಯಾಯಿತಿ ದರದಲ್ಲಿ ಪ್ರೀಮಿಯಂ ಅನ್ನು ಕಟ್ಟಿಕೊಂಡು ಆ, ಸುಮಾರು ಎರಡು ಲಕ್ಷ ರೂಪಾಯಿ ಒಬ್ಬ ವ್ಯಕ್ತಿ ಏನಾದರೂ ಮರಣ ಹೊಂದಿದಲ್ಲಿ ಅವನ ಕುಟುಂಬದವರಿಗೆ ನೆರವಾಗಲಿಕ್ಕೆ ಎರಡು ಲಕ್ಷ ರೂಪಾಯಿ ಸರ್ಕಾರದವರು ಕೊಡ್ತಾರೆ. ಅಂತ ಒಂದು ಸ್ಕೀಮಲ್ಲಿ ಸಾಕಷ್ಟು ಜನ ಫಲ ಫಲವನ್ನು ಪಡೆದಿದ್ದಾರೆ. ಅವರು ಇವತ್ತಿನ ದಿವಸದಲ್ಲಿ ಈ ಒಂದು ಸಂದರ್ಭದಲ್ಲಿ ಬಂದಿದ್ದಾರೆ. ಅವರು ನಿಮ್ಮನ್ನು ಉದ್ದೇಶಿಸಿ ಉದ್ದೇಶಿಸಿ ಅದರ ಬಗ್ಗೆ ಮಾತಾಡ್ತಾರೆ ಮುಂದಿನ ಇದರಲ್ಲಿ. ಆ, ಮತ್ತು ಈ ಒಂದು ಆ, ಭಾರತ.